ವರ್ಕ್ ಮಾಡೋರು ಹುಡುಗರೇ ಇಲ್ವಾ? ಒಬ್ರು ಸಿಗ್ತಿಲ್ಲ.
ನಮ್ಮ ಹುಡುಗರಿಗೆಲ್ಲ ಗೊತ್ತು ನಾ ಯಾರನ್ನೂ ಇಷ್ಟಪಟ್ಟಿಲ್ಲ ಅಂತ.
ಲಾಸ್ಟ್
ಬಂದು ಹಿಂಗೆ ಮಾಡಿರೋದು ನಾನು, ಅದಕ್ಕೆ ತಗ್ಲಾಕಂಡ್ರೆ ನೀನೇ ತಗ್ಲಾಕಳ್ಳಿ ಅಂತ.
ತಾಳಿ ದಾರ್ಗೂ ಕಾಸಿಲ್ಲ ಕಣೋ ನನ್ನ ಹತ್ರ.
ಗಾಂಡು ನನ್ನ ಮಗನೇ ಎಕ್ಸಾಮ್ ಮುಚ್ಕೊಂಡು.
ನನ್ನ ಫ್ರೆಂಡೇ ನಂಬರ್ ಇಟ್ಕೊಂಡಿಲ್ಲ. ಮದುವೆ ಆಗುವಂತ ಕುಂತಳ್ಕೊಂಡ್ಲ ಎಲ್ಲ ಮಾಡೋದು.
ಏನಿಲ್ಲ, ನಾನೇ ಗೊತ್ತಿಲ್ಲ.
ಹಾಯ್, ಹಲೋ, ನಮಸ್ತೆ ಕರುನಾಡು. ನಾನು ನಿಮ್ಮ ತುಮಕೂರು ಹುಡುಗಿ Smiley Keerthi. Welcome back to my YouTube channel. So guys, ಇವತ್ತಿನ ಕಂಟೆಂಟ್ ಏನಂದರೆ, ಓಡೋಗಿ ಲವ್ ಮ್ಯಾರೇಜ್ ಆಗೋರ್ಗೆ ಅವ್ರ ಫ್ರೆಂಡ್ಸ್ ಎಷ್ಟು ಸಪೋರ್ಟ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೀವು ಮ್ಯಾರೇಜ್ ಆಗಿದೆಯಾ? ಇಲ್ಲ ಅಲ್ಲ? ಫ್ರೆಂಡ್ಸ್ಗೆ ಕಾಲ್ ಮಾಡಿ, ನಮ್ಮ ಹುಡುಗಿ ಮನೆ ಬಿಟ್ಟು ಬಂದ್ಬಿಟ್ಟಿದ್ದಾಳೆ, ಲವ್ ಮ್ಯಾಟ್ರ್ ಗೊತ್ತಾಗಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಮದುವೆ ಆಗಬೇಕು ಬನ್ನಿ ಅಂತ ಕರೀರಿ, ನೋಡೋಣ ಏನ್ ಹೇಳ್ತಾರೆ.
ನಮ್ಮ ಹುಡುಗರಿಗೆಲ್ಲ ಗೊತ್ತು ನಾ ಯಾರನ್ನೂ ಇಷ್ಟಪಟ್ಟಿಲ್ಲ ಅಂತ.
ಹೌದಾ? ಕಾಲೇಜ್ಗೆ ಹೋಗ್ತಿದ್ಯಾ ಅಥವಾ ಏನು ಕೆಲಸ ಮಾಡ್ತಿದ್ಯಾ? ಹೌದಾ? ಮತ್ತೆ ಬಾ ಬಾ. ಮನೆಗೆ ಬೇಡ.
ನಮ್ಮ ಹುಡುಗಿ ಕಾಲ್ ಮಾಡಲ್ಲ.
ಹ್ಞೂ, ಹುಡುಗಿಗಲ್ಲ, ನಿಮ್ಮ ಫ್ರೆಂಡಿಗೆ ಮಾಡಿ ಯಾರಿಗಾದ್ರು.
ನನ್ನ ಫ್ರೆಂಡ್ ಯಾರು ನಂಬಲ್ಲ. ನನ್ನ ಫ್ರೆಂಡೇ ನಂಬರ್ ಇಟ್ಕೊಂಡಿಲ್ಲ.
ಹುಟ್ಟು ಸೈಕು.
ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್, ಮಾಡೋ ಸೈಕ್ ನನ್ ಮಕ್ಳು ನಾವು.
ಫ್ರೆಂಡ್ ಯಾರಿಲ್ಲ ಅಕ್ಕ, ಬೇಜಾರು ಮಾಡ್ತಾರೆ.
ಸಾಕಾಗೋಯ್ತು ಗೈಸ್, ಎಷ್ಟು ರೌಂಡ್ ಹೊಡೆದಿದೀವಿ ಅಂದ್ರೆ ಒಬ್ರು ಸಿಗೋದ್ ಬೇಡವಾ? ಇದೇ ವಿಡಿಯೋ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ಬೇಕು ಇವಾಗ. ಗೈಸ್, ಏನ್ ವರ್ಕ್ ಮಾಡೋರು ಹುಡುಗರೇ ಇಲ್ವಾ? ಒಬ್ರು ಸಿಗ್ತಿಲ್ಲ. ನಿನ್ನೆಯಿಂದ ಸುತ್ತಿ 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 ಸಾಕಾಗಿದೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಗೈಸ್, ಈ ಕಂಟೆಂಟ್ ಆಗಲಿಲ್ಲ ಮಾಡೋದಕ್ಕೆ, ಯಾರೂ ಸಿಗ್ಲಿಲ್ಲ. ಈ ವಿಡಿಯೋ ಎಲ್ಲ ಸ್ಕಿಪ್ ಮಾಡ್ತಾ ಇದ್ದೀನಿ.
ನೀನ್ ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ಈಗೇನ್ ಮಾಡ್ತಾನೆ ನಿಮ್ ಹೀರೋ?
ಬೀಪ್ ಹಾಕ್ತೀನಿ.
ಏನ್ ಮಾಡ್ತಿದ್ಯಲ್ಲ? ಏಕೆ ಸೇಟು ಕೊಡ ಇಲ್ಲಿ.
ಕೆಟ್ಟ ಕೆಟ್ಟ ಮಾತೇ ಬೈತಾನೆ, ಕಿವಿ ಕೊಟ್ ಕೇಳಕ್ಕಾಗಲ್ಲ.
ಹಲೋ ಮಚ್ಚಿ, ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ ಕಣವ.
ಏನಾಯ್ತು?
ಇಲ್ಲೇ ತುಮಕೂರಲ್ಲಿ ಅದೇ ಅವಳು ಬೆಂಗಳೂರು ಕೆಂಗೇರಿ ಮದುವೆ ಮಾಡ್ಕೊಂತ ಬರ್ತಾವಳು ಕಣ ತುಮಕೂರ್ಗೆ, ಹೆಂಗ್ ಮಾಡೋಣ?
ನಿಮ್ಗೇನೋ ಬಂದಿರೋ ತಲೆ ಕೆಟ್ಟೋಗೈತೇನೋ.
ಕರ್ಕೊಂಡು ಹೋಗನ್ ಬಾ.
ಕೆಟ್ಟ ಕೆಟ್ಟ ಮಾತು ನನಗೆ. ಹುಡುಗಿ ಕರ್ಕೊಂಡು ಹೋಗಿ ಬಿಗಾಬಲ ಮುಚ್ಕೊಂಡು ಅವ್ರ ಮನೆಗೆ ಬಿಡು.
ಲೋ, ಅವಳು ಕೇಳ್ತಿಲ್ಲ ಮಚ್ಚಿ, ಅವಳು ಅವ್ರ ಅಮ್ಮನ ಹತ್ರ ಜಗಳ ಮಾಡ್ಕೊಂಡು ಅವಳೆ.
ಅದೇ ಅವ್ರ ಅಮ್ಮನ ಹತ್ರ ಅದ್ 2 ದಿನ 3 ದಿನ ಜಗಳ ಮಾಡ್ಕೋತಾರೆ.
ಹ್ಞೂ.
ಸೀದಾ ಕರ್ಕೊಂಡು ಹೋಗಿ ಮನೆಗೆ ಬಿಡು.
ಮಚ್ಚಿ, ನಾನು ತುಮಕೂರಿಗೆ ಕರೆ ಬಂದಿದ್ದೀನಿ ಕಣ ಆಗ್ಲೇ, ಅವಳು ಬೇರೆ ಬರ್ತಾವಳೆ, ಬಸ್ ಹತ್ತವಳು ಅಂತ.
ನಿಮ್ಮ ಮನೇಲಿ ಗೊತ್ತಾ?
ನಮ್ಮ ಮನೇಲಿ ನಮ್ಮ ಅಣ್ಣನ್ ಗೊತ್ತಾತ, ಹೋಗು ಅಂದವನೇ.
ಎಲ್ಲ ಬೇಡ ಅಪ್ಪಿ, ಸುಮ್ನೆ ಎಲ್ಲ ರಕ್ಷೆ ಇಟ್ಕೋಬೇಡ.
ಮದುವೆ ಮಾಡಿಸ್ ಬಾ ಮಚ್ಚಿ, ಕುಣಿಗಲಕ್ಕೆ ಬರಲಾ ಈಗ?
ಬಾರಪ್ಪ.
ಹಾಂ.
ಬಾರೋ.
ಹ್ಞೂ ಆಯ್ತು, ಹುಡುಗರಿಗೆಲ್ಲ ಹೇಳ್ಬಿಡು.
ಏನಿಲ್ಲ ನಾನೇ ಬರ್ತೀನಿ ಬಾ. ಏನಿಲ್ಲ ನಾನೇ ಬರ್ತೀನಿ ಬಾ.
ನೋವಲ್ಲೂ ಬೆನ್ನ ಹಿಂದೆ ಬಂದು ನಿಂತು ಜೋಶು ನೀಡೋನ್ ದೋಸ್ತ ಕಣೋ.
ಸರಿ ಮಚ್ಚಿ, ಆಯ್ತು ಕಣ, ನಿನ್ನ ಧೈರ್ಯ.
ಗಾಂಡು ನನ್ ಮಗನೇ, ಎಕ್ಸಾಮ್ ಮುಚ್ಕೊಂಡು.
ಮದುವೆ ಆಗುವಂತ ಕೂತೊಳ್ಕಲ್ಲ, ದುಡ್ಡಿಲ್ ಕಂಡ್ಲ. ಮದ್ವೆ ಆಗಿ ದುಡ್ಡು ಬೇಡವಲ್ಲ? ತಾಳಿ ದಾಣಕ್ಕೂ ದುಡ್ಡಿಲ್ಲ ಕಂಡ್ಲ. ನಂಬಲ್ಲ, ನಿಜ ಹೇಳ್ತಾ ಇದ್ದೀನಿ.
ಮಚ್ಚಿ ಎಲ್ಲಿದ್ಯಾ? ಮಚ್ಚಿ ಒಂದು ಸೀನ್ ಆಗ್ಬಿಟ್ಟೈತಲ್ಲ. ನಮ್ಮ ಹುಡುಗಿರ್ ಮನೇಲಿ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತಂತೆ.
ಏನ್ ಪ್ರಾಬ್ಲಮ್?
ಮನೆ ಬಿಟ್ಟು ಬರ್ತೀನಿ ಅಂತವಳೆ. ಮದುವೆ ಮಾಡಿಸ್ಬೇಕಾಯ್ತಲ್ಲ ಮಚ್ಚಿ ನಮಗೆ.
ಅಷ್ಟೇ ಕರ್ಕೊಂಬ.
ನಿಂಗೆ ಯಾರು ದುಶ್ಮನ್ ಆದ್ರೂ ಅವ್ರು ನಂಗೆ ದುಶ್ಮನ್ನೇನೆ.
ಲೇ ನಿಜವಾಗ್ಲೂ ಹೇಳ್ರ, ಆಮೇಲೆ ಸುಮ್ ಸುಮ್ಮನೆ ಕರ್ಕೊಂಬಂದ್ಬಿಟ್ಟು ಆಮೇಲೆ.
ಕರ್ಕೊಂಬ, ಅದಕ್ಕೇನಂತೆ ಹುಡುಗರು ರೆಡಿ ಮಾಡ್ತೀನಿ ಬಾ ಹೋಗೋಣ.
ನಿನ್ನ ಪರವಾಗಿ ತೊಡೆ ತಟ್ಟಿ ನಾನು.
ತಗ್ಲಾಕ್ ಹೋಗ್ತಿದ್ಯಾ ಇಲ್ಲಿ?
ನನಗೆ ಮಾಡೋ, ಇಲ್ಲೇ ಇದ್ದೀನಿ.
ಗೊತ್ತಾಗೋದಾಗ ಅವ್ರಿಗೆ. ಎಲ್ಲ ಆಲ್ಮೋಸ್ಟ್ ನೋಡೋರು ಎಲ್ಲರಿಗೂ ಗೊತ್ತಾಗೋದಾಗ. ಆಗ ಅದೇ ಹೇಳಿದ್ನಲ್ಲ ಹುಡುಗಿ, ಹ್ಞೂ ಒಡಗನ್ ಬಾ ಮನೆ ಬಿಟ್ಟು ಅಂತವಳೆ. ಹಾಂ ಹ್ಞೂ ನಾನು ರೆಡಿ ಇದ್ದೀನಿ. ಹ್ಞೂ ನಿನ್ ಕಡೆ ಇದ್ದೀನಲ್ಲ ಇವಾಗ, ಕಾಸು ಕೊಡ್ತೇ ಇಲ್ವೋ? ಹ್ಞೂ ಏ ನಿಜ ಕಣಪ್ಪ, ನಿನ್ ಮೇಲೆ ಅಣೆ. ಏ ಲಾಸ್ಟ್ ಬಂದು ನಿಂಗೆ ಮಾಡಿರೋದು ನಾನು, ಅದಕ್ಕೇನೆ ತಗ್ಲಾಕಂಡ್ರೆ ನೀನೇ ತಗ್ಲಾಕಳ್ಳಿ ಅಂತ.
ನೀವೆಲ್ಲ ಫ್ರೆಂಡ್ಸು.
ಏನಪ್ಪ ನಂಗೋಸ್ಕರ ಹೋಗಲ್ವ ನೀನು? ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲ ಬಸ್ ಹತ್ಕೊಂಡು ಹೋಗೋಣ ಬಾ ಅಂತವಳೆ. ನನಗೆ ಕಾಸಿಲ್ಲ, ಅವಳ್ದು ಆಧಾರ್ ಕಾರ್ಡ್ ಐತಲ್ಲ.
ಲೋ ಒಂದು ಹಿಂಗೆ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಕಣಲ್ಲ, ಅದಕ್ಕೆ ಫೋನ್ ಮಾಡಿದೆ. ಏನು ಲೋ ಮಚ್ಚಿ, ಒಂದು 5 ನಿಮಿಷ ಕೇಳೋ ಇಲ್ಲಿ. ಏನಿಲ್ಲ, ಅದೇ ಹೇಳ್ತಿದ್ನಲ್ಲ ಹುಡುಗಿ. ಲೇ ನಮ್ಮ ಹುಡುಗಿ ಹೇಳ್ತಿರ್ಲಿಲ್ವೇನೋ? ಅಯ್ಯೋ ಎಲ್ಲೋ ಅವಳು ಮನೆ ಬಿಟ್ಟು ಬಂದ್ಬಿಟ್ಟವಳು ಕಣಲ್ಲ, ಅವ್ರ ಮನೆಗೆ ಗೊತ್ತಾಗ್ಬಿಟ್ಟು ಮದುವೆ ಆಗೋಣ ಬಾ ಅಂತ. ಏನು ಮಾಡೋದು, ಜೋಬಲ್ಲಿ ಕಾಸಿಲ್ಲ.
ಏ ತಾಳಿಗೂ ಕಾಸಿಲ್ಲ ಲೇ, ತಾಳಿ ದಾರ್ಗೂ ಕಾಸಿಲ್ಲ ಕಣೋ ನನ್ನ ಹತ್ರ.
ತಾಳಿ ತಾಳಿ ತಗೊಂಬಿಡ, ಅರ್ಶಿನ ತಗೊಂಬ.
ಲೋ ಮಚ್ಚಿ, ಏನಾದರೂ ಮಾಡ್ಸು. ಒಂದು ರೂಮ್ ಒಂದು ಲೇ ಕೇಳೋ ಇಲ್ಲಿ, ಒಂದು ರೂಮು ಒಂದು ಕೆಲಸ ನೋಡು, ಬರ್ತಾ ಇದೀವಿ ಈಗ.
ಒಂದ್ ರೂಮು ಒಂದ್ ಕೆಲ್ಸ?
ಹ್ಞೂ.
ಕೆಲ್ಸ ಏನೋ ಐತೆ, ರೂಮು ಏನೋ ಒಂದ್ ಮಾಡೋದಪ್ಪ, ಬಾ ಕರ್ಕೊಂಡ್.
ಇದೇ ಮಾತು ಲೇ, ಯಾರಿಗೂ ಮಾಡಿಲ್ಲ, ಫಸ್ಟ್ ಕಾಲ್ ನಿನ್ಗೆ ಮಾಡಿರೋದು, ಅದಕ್ಕೇನೋ.
ಹ್ಞೂ ಸರಿ ಆಯ್ತು ಬಾ, ಏನೋ ಒಂದ್ ಮಾಡೋಣ. ಹ್ಞೂ ಸರಿ ಆಯ್ತು ಬಾ, ಏನೋ ಒಂದ್ ಮಾಡೋಣ.
ರಕ್ತ ಸಂಬಂಧನು ಮೀರಿದು ಬಂಧು ಇವನು.
ಏನು ಮಾಡ್ತಿದ್ಯಾ? ಇವಳು ಅದೇ ನಮ್ಮ ಹುಡುಗಿ ಮನೇಲೆಲ್ಲ ಗೊತ್ತಾಗಿ ಮದುವೆ ಆಗೋಣ ಬಾ ಓಡೋಗೋಣ ಅಂತ ಕರೀತಿದ್ದಾಳೆ. ಏನು ಮಾಡೋದು? ಮದುವೆ ಆಗೋಣ ಬಾ ಅಂತ ಕರೀತಿದ್ದಾಳೆ. ಏನು ಮಾಡಬೇಕು? ಓಡೋಗ್ಬೇಕಾ? ನೀನು ಬರಲ್ವಾ? ಫ್ರೆಂಡ್ ಅಲ್ವಾ ನೀನು?
ಫ್ರೆಂಡ್ ಅಂತ
ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ಬೇಕು ಅನ್ನಿಸ್ತು ನಿನ್ನ ಹತ್ರ, ಅದಕ್ಕೆ ಹೇಳೋಣ ಅಂತ ಬಂದೆ.
ಬರೀ ಹೇಳಕ್ ಬಂದ?
ಹ್ಞೂ, ಮದುವೆ ಮಾಡಿಸ್ತೀಯ ಅಂತ. ಸರಿ, ಇವಾಗ ಬರ್ತೀಯ ಇವಾಗ? ಸರಿ ಆಯಿತು, ಕಾಲೇಜ್ ಹತ್ರ ಬಾ.
ಯಾವ ಕಾಲೇಜು?
SSIT.
ಅಲ್ಲ.
ಹಾಂ.
ಅವರೆಲ್ಲಿದ್ದಾರೆ?
ಅವ್ರ ಊರಿಂದ ಬರ್ತಾವ್ರೆ.
ಬಾ ಅಷ್ಟೇ ಅಲ್ವಾ, ಬಾ ಅಷ್ಟೇ ಅಲ್ವಾ.
ಎಲ್ಲ ಟೈಮು ದೇವ್ರು ಜೊತೆಗೆ ಇರೋದಿಲ್ಲ, ಅದಕ್ಕೆ ಅಂತ ತಾನೇ ದೋಸ್ತಿನಿ ಕೊಟ್ಟವನಲ್ಲ.
ಮದುವೆ ಆಗ್ತೀನಿ ಅಂತ ಅವಳು, ಏನು ಮಾಡೋಣ? ಯಾವ ಊರು? ಇಲ್ಲೇ ತುಮಕೂರಂತೆ. ಬೇಡ ಏಕೆ? ಹಾಂ, ಯಾರಿಲ್ಲ. ವಿಡಿಯೋ ಕಾಲ್ ಮಾಡಬೇಕಾದ್ರೆ.
ಸೊ ಗೈಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. Thank you, love you all.